ಅವ್ರ ಕೈಗೆ ಎಷ್ಟು ಕೊಟ್ಟರು?
ಸರಿ, ಮೈನೊಂದು ಚಾರ್ಟ್ ನೀವು ಓದಿ ಹೇಳ್ರಿ.
ನಾವು ಓದಿ ತಗೊಳ್ಳೋದ ಮಾತಾಡತ್ತೀವಿ. ಈಗ ಲಾಸ್ಟ್ ಇಯರ್ 3000 ಇದ್ದಿದ್ದು 12.5 ಪರ್ಸೆಂಟೇಜ್ಗೆ 3300 ಸಿಕ್ಕೈತೆ ಅಂದ್ರೆ ನಾವು ಇದಕ್ಕಿಂತ ಜಾಸ್ತಿ ಏನ್ ಮಾಡಕ್ ಸಾಧ್ಯ ಇದೆ?
ಅಂದ್ರ
ಈಗ
ನೀವು ಸರಾಸರಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳು ಮೂರು. ಇದು ನೀವು ಹೇಳ್ತಕ್ಕಂಥ ಒಂದು ವಿಚಾರ ಇದು ಹಾಗೆ ಆದ್ರ ಒಂದು ಪಾಯಿಂಟ್ ರಿಕವರಿ ಬಂತಪ್ಪ ಅಂದ್ರೆ 350 ರೂಪಾಯಿ ಎರಡಾಗ್ಬೇಕು. ನಾವು 100 ರೂಪಾಯಿ ಹೆಚ್ಚು ಮಾಡಿದ್ದ ಆ ಏರಿಯಾದಾಗ ರಿಕವರಿ ಬಂದಾಗ ಹೆಂಗ್ ಲಾಭ ಆಗ್ತೈತ್ರಿ?
ಆಯ್ತು, ನಾವು ಅದನ್ನ ಒಪ್ತೀವಿ. ನಿಮ್ದು ಲೀಗಲ್ ಪಾಯಿಂಟ್ ಇದೆ, ಒಪ್ಪೋಣ.
12 ರಿಕವರಿ ಅಷ್ಟ 30,000 ಕಿಲೋಮೀಟರ್ ಬೀಳ್ತೈತಿ. ಹತ್ತುವರೆ ರಿಕವರಿ 32.
ಕಡೆ ಕಡೆ ಮಾತಾಡಿ.
ಅವ್ರ ಮತ್ತು 3500.
ಅವರೆಲ್ಲ ಒಪ್ಕೊಂಡಾರ.
ಮತ್ತು 3500.
ಅವರೆಲ್ಲ ಒಪ್ಕೊಂಡಾರ. ಈಗ ಇವರು ಕರ್ನಾಟಕದವರ, ಮಹಾರಾಷ್ಟ್ರದವರ ಕರ್ನಾಟಕ ಕಬ್ಬಿಗೆ 3410 ರೂಪಾಯಿ ಮುಂಗಡ ಹಣ ಕೂಡ ಒಪ್ಕೊಂಡಾರ. ಅದು ಇಲ್ಲಿ ನಮ್ಮ ಕರ್ನಾಟಕದ ಬಂದು ಅವ್ರು ಪ್ರೆಸ್ ಮೀಟು ಮಾಡ್ಯಾರ. ಇಂಥ ಸಂದರ್ಭದಾಗ ಇವರು FRP ಮತ್ತು ಇದನ್ನು 3100 ಕೊಡ್ತನು, 200 ಕೊಡ್ತನು, 300 ಕೊಡ್ತನು ಅಂದ್ರೆ ನಮ್ಮ ಜನ ಒಪ್ಪೋ ಪರಿಸ್ಥಿತಿ ಒಳಗಿಲ್ಲ. ಈಗಾಗಲೇ ಮಹಾರಾಷ್ಟ್ರದಾಗ ರಿಕ್ವೈರಿ ಚಲೋ ಇದ್ದಾವ, 3500, 600 ತನಕ ಕೊಟ್ಟಾರೆ. ಅದಕ್ಕೆ ಕನಿಷ್ಠ ಈಗ ಅವ್ರು ಏನು 3410 ಏನು ಘೋಷಣೆ ಮಾಡ್ಯಾರಲ್ಲ ಮುಂಗಡನ, ಆ ಪ್ರಕಾರ ಇವ್ರು ನಮ್ಮ ಕರ್ನಾಟಕದ ರಿಕ್ವೈರಿ ಕಡಿಮೆ ಇರುವಂಥ ಫ್ಯಾಕ್ಟ್ರಿಗಳು ಅಷ್ಟು ಏನು ಒಪ್ಕೊಂಡ್ರ ನಮ್ಮ ರೈತರು ಏನೈತಿ ಕಬ್ಬು ಕೂಡ ಈ ಸಲ ಫ್ಯಾಕ್ಟ್ರಿ ಈಗ ಅಲ್ಲಿ 400 ಘೋಷಣೆ ಆಗೈತಿ ಅಂದ್ರೆ ಅವ್ರಕ್ಕಿಂತ ಇವ್ರು ಕಡಿಮೆ ಕೊಟ್ರೆ ಕಬ್ಬು ಇವ್ರು ಕೊಡವ್ರ ಯಾರ್ರಿ?
ಅವ್ರು 100 ಕಿಲೋಮೀಟರ್ ಬಂದು
ನಮ್ಮ ಕರ್ನಾಟಕದ ಮಂದಿ ಅವ್ರ ಯಾರ್ರಿ?
ಅವ್ರು 100 ಕಿಲೋಮೀಟರ್ ಬಂದು
ನಮ್ಮ ಕರ್ನಾಟಕದ ಮಂದಿ ಮಹಾರಾಷ್ಟ್ರ ಕಬ್ಬು ಹೇಳ್ತಾರೆ.
FRP.
ಮುಂದ ಮಹಾರಾಷ್ಟ್ರ ಕಬ್ಬು ಇವರು ತರ್ತಾರೆ ಸರ್.
ಆಯ್ತು, ಸರಿ, ನಮ್ಗೆ ನಿಮ್ದು ವಾದ ಅರ್ಥ ಆಯ್ತು. ನಮ್ದು ಬೇಸಿಕ್ ನಾನು ಫಸ್ಟ್ ಅಂತ ಹೇಳ್ತಾ ಇರೋದು, ಕಳೆದ ವರ್ಷ 10.25 ನಿಮಗೆ 3000 ಸಿಕ್ಕೈತೆ. ಆಮೇಲೆ 100 ರೂಪಾಯಿ ಜಿಲ್ಲಾಡಳಿತದಿಂದ ನಮ್ಮ DC ಸಾಹೇಬರು ತುಂಬಾ ಪ್ರಯತ್ನ ಒಪ್ಸಿರೋದು. ಈಗ ಇಷ್ಟಕ್ಕೆ ಮಾಡಿದ್ಮೇಲೆ ನೀವು ಪಕ್ಕದ ರಾಜ್ಯದ್ದು ಹೇಳ್ತಾ ಇದ್ದೀರಿ. ಕಳೆದ ಬಾರಿ ನನಗೆ ನೆನಪಿರೋ ಪ್ರಕಾರ ಈ ರೀತಿ ನಮ್ಮ ರಾಜ್ಯದಿಂದ ಅಲ್ಲಿ ಕಬ್ಬು ಸಾಗಾಟ ಮಾಡ್ಬೇಕಾದ್ರೆ ರಾತ್ರೋರಾತ್ರಿ ಅಲ್ಲಿನ ರೈತರದ್ದು ನಮ್ಮ ರೈತರದ್ದು ಆಗಿ ಒಂದು ಟ್ರ್ಯಾಕ್ಟರ್ ಸುತ್ತಿದ್ರು. ಈ ವರ್ಷ ಈಗಾಗಲೇ ಇವತ್ತಿನ ಈಗ ಸದ್ಯಕ್ಕಿನ ಪರಿಸ್ಥಿತಿ ಹೇಳ್ತಾ ಇದ್ದೀನಿ. ದತ್ತಾ ಶುಗರ್ಸ್ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಕಾರವಾರದಿಂದ 15 ಟ್ರ್ಯಾಕ್ಟರ್ಗಳು ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನ ನಾಲ್ಕು ಕಡೆ ಅಲ್ಲಿನ ರೈತ ಸಂಘದವರು ಚೆಕ್ ಪೋಸ್ಟ್ ಹಾಕ್ತಾ ಇದ್ದಾರೆ. ಒಂದು ಅನಾಸ, ಅರ್ಜುನ್ ವಾಡ, ಕಿರೋಳ.
ಮತ್ತೆ ಹೆರವಾಡ, ನಾಲ್ಕು ಕಡೆ ಚೆಕ್ ಪೋಸ್ಟ್ ಹಾಕೊಂಡಿದ್ದಾರೆ. ಇಲ್ಲಿ ಬೇರೆ ರಾಜ್ಯದ ಟ್ರ್ಯಾಕ್ಟರ್ಗಳು ಬಂದ್ರೆ ನಾವು ಹೋಗ್ತೀವಿ ಅಂತ. ಈ ಪರಿಸ್ಥಿತಿ ಇರ್ಬೇಕಾದ್ರೆ ಲಾಸ್ಟ್ ಇಯರ್ ಗಿಂತ ನಿಮಗೆ 100, 200 ಜಾಸ್ತಿ ತಗೊಂಡ್ರು ಅಥವಾ ನಮ್ಮ ಕಬ್ಬು ಅಥವಾ ಟ್ರ್ಯಾಕ್ಟರ್ ಅಲ್ಲಿನ ಕಾನೂನು ಅವ್ರ ಪೊಲೀಸರು ಅವರು ಹ್ಯಾಂಡಲ್ ಮಾಡ್ತಾರೆ, ಅವ್ರು ಮಾಡೋದು ಸರಿ ಅಂತ ಹೇಳ್ತಾ ಇಲ್ಲ. ನೀವು ಅಲ್ಲಿ ಕೊಟ್ಟು ಅವ್ರು ತಗೊಂಡು ನಿಮಗೆ ಜಾಸ್ತಿ ಸಿಗ್ಬೇಕು ಅನ್ನೋದು ನಮಗೆ ಸಂತೋಷನೇ. ರೈತರಿಗೆ ಒಳ್ಳೇದಾಗಬೇಕು ಅನ್ನೋಂಥ ಒಂದೇ ಒಂದು ಹಿತದೃಷ್ಟಿಯಿಂದ, ಒಂದೇ ಒಂದು ದೃಷ್ಟಿಕೋನದಿಂದ ನಾವು ಈ ಪ್ರಯತ್ನ ಮಾಡ್ತಾ ಇರೋದು. ಕಡೆ ಕಮ್ಮಿ ರೇಟ್ ಇದ್ದಾಗ ನಮ್ಗೆ FRP ಬೇಡ, ಜಾಸ್ತಿ ಬೇಕು ಅಂತೀರಿ. ಇನ್ನೊಂದ್ ಕಡೆ ಪರ್ಸೆಂಟೇಜ್ ಜಾಸ್ತಿ ಆದ ತಕ್ಷಣ FRP ಪ್ರಕಾರ ಕೊಡ್ರಿ ಅಂತ ಹೇಳ್ತೀರಿ. ನಾವು ಇಲ್ಲಿ ಮಧ್ಯದಲ್ಲಿ ಕೂತ್ಕೊಂಡು ಅವೆರಡರ ಮಧ್ಯೆ ಅತಿ ಹೆಚ್ಚು ಜನರಿಗೆ ಯಾವುದು ಲಾಭಾಂಶ ತಂದು ಕೊಡುತ್ತೋ ಅದನ್ನ ನೋಡ್ಬೋದೇ ಹೊರತು ಇವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಏನು ಮಹಾರಾಷ್ಟ್ರ ಹೇಳ್ತಾ ಇದ್ರಿ, ಅದನ್ನ ರಿಸ್ಕ್ ತಗೊಂಡು ನೀವು ಅಲ್ಲಿ ಕಳಿಸ್ಬೇಕು. ಅಲ್ಲಿ ಬರ್ಬೇಕು, ಅಲ್ಲಿ ಬಂದು ರೈತರು ಇರ್ತಾರೆ, ಏನೆಲ್ಲ ಸ್ಟ್ರೈಕ್ ಮಾಡ್ತಾರೆ, ನಾವ್ಯಾಕೆ ಮಾಡ್ಬಾರ್ದು ಅಂತ ನಿಮ್ಮಿಂದ ನೀವು ಕಟ್ ಮಾಡಿದ್ದು ನಾವು ಅಲ್ಲಿ ಹೋಗಲ್ಲ, ಇಲ್ಲಿ ಹೋಗಲ್ಲ ಅಂತ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಪ್ರಯತ್ನ. ಇನ್ನು ತಾವು ಪರಿಸ್ಥಿತಿ ತಾವು ಮಾಡ್ಬೋದು.
ಸರ್, ಏನಂತಂದ್ರೆ ರೀ, ಈಗ ತಾವು ಏನು ಹೇಳಿದ್ರಲ್ಲ, ಈಗ ಸದ್ಯ ಇವರು ಕರ್ನಾಟಕದ ಮಹಾರಾಷ್ಟ್ರ ಬಾರ್ಡರ್ದಾಗ 8-10 ಫ್ಯಾಕ್ಟ್ರಿ ಅದಾವ ಸರ್. ಹೋದ ಸಲ ಅವ್ರು ಏನು ಮಾಡ್ಯಾರ ಅಂತಂದ್ರೆ ರೀ, ಅವ್ರು ಮಹಾರಾಷ್ಟ್ರದ ಕಬ್ಬು ತಂದು ಮುಗಿಸ್ತಾರೆ ಸರ್ ಕರ್ನಾಟಕದವ್ರು. ಅವರು ಕರ್ನಾಟಕದ ರೈತರಿಗೆ ಬೇರೆ ರೇಟ್ ಕೊಟ್ಟಾರ್ರಿ, ಮಹಾರಾಷ್ಟ್ರದ ರೈತರಿಗೆ ಬೇರೆ ರೇಟ್ ಕೊಟ್ಟಾರ್ರಿ. ಇವು ಉದಾಹರಣೆ ಅದಾವ್ರಿ, ತಾವು ಬೇಕಾದ್ರೆ ಅವ್ರನ್ನ ಚೆಕ್ ಮಾಡಿಸಿ ನೋಡ್ರಿ. ಅದಕ್ಕೆ ಇವ್ರು ಏನತ್ರಿ, ನೀವು ಹೇಳಿದಂಗ ಹೋದ ಸಲ 3000 ಅಂದಾಗ 3100 ಕೊಟ್ಟಾರಲ್ಲ ಸರ್, ಕರ್ನಾಟಕದ ಕಬ್ಬೆ ಕೊಟ್ಟಾರ ಇವ್ರು ರೀ. ಯಾಕಂದ್ರ ರೇಟ್ ಎಲ್ಲಿ ಹೆಚ್ಚಾಕತಿ ಅಲ್ಲಿ ಕಬ್ಬು ಕಡಿಯಾಕತ್ತಾರ.
ಎಲ್ಲ ತಪ್ಪು ಮಾಹಿತಿ ಹೇಳ್ತೀರಿ ನೋಡ್ರಿ. ಸ್ಟಾರ್ಟ್ ಮಾಡೋದು ಯಾವಾಗ್ಲೂ 2950 ರುಪೀಸ್ಗೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಜಾನ್ವರಿನಲ್ಲಿ ಸ್ವಲ್ಪ ಕಬ್ಬು ಪ್ರಮಾಣ ಕಡಿಮೆ ಆಗುತ್ತಲ್ವಾ, ಆವಾಗ ಸೇಮ್ ಯಾರು 2950 ರೂಪಾಯಿ ಕೊಟ್ಟಿದ್ದಾರೆ, ಅವರೇ ತೀರಾ ಹೋಗಿ 3150 ರೂಪಾಯಿಗೂ ಕೊಟ್ಟವರು ಇದ್ದಾರೆ.
ಕಮ್ಮಿ ಆಗುತ್ತೆ, ಜಾಸ್ತಿ.
ನಾವು ಅದನ್ನು ಮಾತುಕತೆ ನಡೆಸ್ತಾ ಇಲ್ಲ. ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಈಗ ಸದ್ಯಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಫ್ಯಾಕ್ಟರಿ ಶುರು ಮಾಡಲಿಕ್ಕೆ ಈಗಿನ ಸಂದರ್ಭದಲ್ಲಿ ಪ್ರತಿ 2.25 ರಿಕವರಿಗೆ ನಾವು 3100 ರೂಪಾಯಿ ಕೊಡ್ಲಿಕ್ಕೆ ನಾವು ಅದನ್ನು ಸಿದ್ಧ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಸದ್ಯಕ್ಕೆ.
So, ಮತ್ತೆ ನಾವು ಚರ್ಚೆ ಮಾಡಿ ಯಾವಾಗ ಕಬ್ಬಿನ ಪ್ರಮಾಣ ಕಡಿಮೆ ಆಗುತ್ತೆ, ನಮ್ದೇನು ಒಂದು ದಿವಸದ ಚರ್ಚೆ ಅಲ್ಲ ಅಲ್ವಾ?
ನೋಡ್ರಿ ಸರ, ಈಗ ತಾವ ಏನ್ ಹೇಳತ್ತೀರಿ ನಮ್ಗೆ ಅರ್ಥ ಆಗೈತ್ರಿ. ಯಾಕಂತಂದ್ರ ನಾವು ವಾರ ಸಲ 3000 ರೂಪಾಯಿ ಅಷ್ಟ ಕೊಟ್ಟರು ಎಲ್ಲ ಟೋಟಲ್ ಆಗಿ ಇಡೀ ಜಿಲ್ಲೆ.
ನೀವು ಲಾಸ್ಟ್ ಟೈಮ್ ನೀವು ನಿಮ್ಮ ಹೋರಾಟದಲ್ಲಿ ಅದು ಯಾವ ಕ್ರಾಸ್?
ಅರವಿಂದ್ ಕ್ರಾಸ್.
ಹಾರಗಿರಿ ಕ್ರಾಸ್. ಹಾರಗಿರಿ ಕ್ರಾಸ್ ಅಲ್ಲಿ ನೀವು ಎಷ್ಟು ಕೇಳಿದ್ರಿ ಅವಾಗ? ಹಾರಗಿರಿ ಕ್ರಾಸ್ ಅಲ್ಲಿ ಎಲ್ಲ ರೈತ ಸಂಘಟನೆಗಳು ಎಷ್ಟು? ಸೊ ಏನ್ ತೀರಾ ತೀರಾ ಹೋಗಿ ಎಲ್ಲ ಕಟ್ಟಿ ಗಿಟ್ಟಿ ಎಲ್ಲ ಆಗಿ ಅಟ್ಲೀಸ್ಟ್ ನಮ್ಗೆ
4000 ರೂಪಾಯಿ ಕೇಳಿದ್ರು.
100 ರೂಪಾಯಿ ಜಾಸ್ತಿ.
100 ರೂಪಾಯಿ 200 ರೂಪಾಯಿ ಜಾಸ್ತಿ ಬರ್ಬೇಕಂತ ಅವರು ಪ್ರಸ್ತಾಪ ಮಾಡಿದ್ರು. ಬರೀ ಚುನ್ನಪ್ಪ ಅಂತಲ್ಲ, ಎಲ್ಲರದು ಅಲ್ಲಿ ಎಲ್ಲರದು ಅದೇ ಸೇಮ್ ಅಭಿಪ್ರಾಯ ಇತ್ತು.
ಎಲ್ಲರದು ಅಲ್ಲಿ ಸೇರಿದವ್ರು ಎಲ್ಲರದು ಒಕ್ಕೂರಿನ ಅಭಿಪ್ರಾಯ.
ಈಗ ಅದನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡಿ ಬಂದಿದ್ದೀವಿ. ನೀವು ತೀರಾ ಮತ್ತೆ ನೀವು FRP ಮೇಲೆ ನೀವು HMT minus ಮಾಡಲ್ಲ?
ಮಾಡ್ತಾರಲ್ಲ.
ಮೈನಸ್ ಮಾಡುವಾಗ 3550 ಮೇಲೆ 800 ರೂಪಾಯಿ ಮೈನಸ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಸಿಗೋದು 2760 ರೂಪಾಯಿನಲ್ವಾ?
ಈಗ ನೋಡ್ರಿ, ಈಗ ನಿಮ್ಗೆ ಅದನ್ನೇ ಹೇಳಿ, ಈಗ 4034 ರೂಪಾಯಿ ನಮ್ಮ ಇವ್ರು ಜಿಲ್ಲಾ ಉಸ್ತುವಾರಿ ಅವರು ಕಾರ್ಖಾನೆ ಐತೆ, ಅದ್ರೊಳಗೆ 800 ರೂಪಾಯಿ HMT cut ಆದ್ರ 3234 ರೂಪಾಯಿ ಕೊಡ್ಬೇಕು.
ಅಲ್ರಿ, ಎಷ್ಟು ಕೊಟ್ಟಿದ್ದಾರೆ? ನಾನು ಅದನ್ನೇ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮ್ಗೆ.
3000 ಕೊಟ್ಟಿದಾರಲ್ವಾ?
ನಾವು 3000 ಕೊಟ್ಟರು ವಾಸ್ತವ.
ನೀವು ಮತ್ತೆ ಅದ್ರ ಮೇಲೆ 100 ರೂಪಾಯಿ 10.25ಕ್ಕೆ ಕೊಡಿಸ್ತಾ ಇದೀವಲ್ಲ. ನೀವು ಹಳೇದ್ ಹೇಳಿದ್ರೆ ನಾವು ಹಳೇದೇ ತಗೊಂಡ್ ಮಾತಾಡ್ತೀವಿ.
ಸರ, ಈಗ ಕೇಳ್ರಿ, ಇದು ಹೆಂಗ್ ರಿಕವರಿ ಆ್ಯಡ್ ಆಕೈತೆ ಅಂದ್ರ ಈ ಸಲ ಸರ, ಹೋದ ಸಲ ರಿಕವರಿ ಈ ಸಲ ಮಾಡ್ಬೇಕಲ್ರಿ.
ಉತ್ತರ ಒಂದು ಉತ್ತರ ಕೊಡಿ. ಒಂದೇ ಉತ್ತರ ಕೊಡಿ. ನನ್ನ ಲೆಕ್ಕ ಪ್ರಕಾರ ಅದೇ ಸಂದರ್ಭದಲ್ಲಿ ಈಗ ರೈತರಿಗೆ ಎಷ್ಟು ಸಿಗುತ್ತೆ?
ಯಾವ್ದು ಲೆಕ್ಕ ಈಗ ಆಗಲ್ಲ ನೋಡ್ರಿ, ನಾ ಏನ್ ಹೇಳ್ತೇನ್ರಿ.
ನನ್ನ ಲೆಕ್ಕದ ಪ್ರಕಾರ ಮತ್ತೆ ಪ್ರಶ್ನೆ ಕೇಳ್ತೇನೆ. ನನ್ನ ಲೆಕ್ಕದ ಪ್ರಕಾರ ಹಿಂದಿನ ವರ್ಷ ಅವರಿಗೆ 3000 ಸಿಕ್ಕಿದೆ ಅಂದ್ರೆ ನನ್ನ ಲೆಕ್ಕ ಪ್ರಕಾರ ಈ ವರ್ಷ ಎಷ್ಟು ಸಿಗುತ್ತೆ? ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದು ನಿಮಿಷದಲ್ಲಿ ಕೇಳಿ. 10.25 ರಿಕವರಿ ಇದೆ ಅಂದ್ರೆ 3100 ರೂಪಾಯಿ ಸಿಗುತ್ತೆ. 11.25 ರಿಕವರಿ ಇದೆ ಅಂದ್ರೆ 3200 ಸಿಗುತ್ತೆ.
ಹೋದ್ ಸರ್ತಿ 3000 ಸಿಕ್ತು, ಈ ಸರ್ತಿ 3200 ಸಿಕ್ಕರೆ 200 ರೂಪಾಯಿ ಯಾಕೆ ಜಾಸ್ತಿ ಆಯ್ತಪ್ಪ?
ಅವರು ಹೇಳೋದು ಇಲ್ಲ, ಅವ್ರು ಹೇಳ್ತಾ ಇರೋದು 3200 ರೂಪಾಯಿ.
ನೀವೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ನ ಬರೀತಾ ಇದ್ದೀರಿ. 10.25% of recovery, ಅದನ್ನು ಜೊತೆಗೆ ಸೇರಿಸ್ರಿ. ಬರೇ 3000, ಅದನ್ನು ಜೊತೆಗೆ ಸೇರಿಸ್ರಿ. ಬರೇ 3100 ರೂಪಾಯಿ ಅಲ್ಲ, 3100 ರೂಪಾಯಿ at 10.25 recovery rate.
300.
ಮೀಟಿಂಗ್ ಆಗ್ಬೇಕು.
ಈಗ ಕೇಳಿ.
ಮೀಟಿಂಗ್ ಆಗ್ಬೇಕು.
ಈಗ ಕೇಳಿ ಚುನಾವಣೆ ಯಾಕೆ ಬರೀ 100 ರೂಪಾಯಿ ಹೆಚ್ಚಿಗೆ ಅಂತಂದ್ರೆ, 2750 ಇದ್ದದನ್ನ ಆಲ್ರೆಡಿ ನಮ್ಮ ಇಂಟರ್ನೆಟ್ ಕೂಡ 3100 ರೂಪಾಯಿ ಕೊಡ್ತಾ ಇದ್ದಾರೆ. ಓಕೆ, ಪ್ರತಿಯೊಂದು ಹೆಚ್ಚಿಗೆ ಆದಾಗಲೂ ಕೂಡ ಈ ಹಿಂದೆ ಏನೋ ಹೆಚ್ಚಿಗೆ ಕೊಡ್ತಾ ಇದ್ದಾರೆ, ಅದ್ರೊಳಗೆ ಅವ್ರು ಕಟ್ ಮಾಡ್ತಾರೆ. ನಮಗೆ ನಾನು ಅವಾಗಲೇ ಅದನ್ನೇ ಹೇಳ್ತಾ ಇರೋದು, ಹೆಚ್ಚಿನ ರೈತರಿಗೆ ಯಾವ್ದು ಲಾಭ ಆಗುತ್ತೋ ನಾವು ಅದನ್ನ ನೋಡ್ಬೇಕೇ ಹೊರತು, ಯಾರೋ ಒಬ್ಬ ಪುಣ್ಯಾತ್ಮಗೆ 12.5 ಸಿಗ್ತೈತೆ ಅಂತ ಅನ್ಕೊಂಡ್ಬಿಟ್ಟು ಅವನಿಗೆ 300 ರೂಪಾಯಿ ಜಾಸ್ತಿ ಸಿಗುತ್ತೆ ಅಂತಂದ್ರೆ ಆಗಲ್ಲ. ಅದು ಹಿಂದೆನೂ ಸಿಕ್ಕಿಲ್ಲ, ಮುಂದೆ ಸಿಗುತ್ತಲ್ಲ ಗೊತ್ತಿಲ್ಲ. ಸಿಕ್ಕರೆ ಒಳ್ಳೇದು. ಆದ್ರೆ ಸದ್ಯಕ್ಕೆ ನಾವು ಇಷ್ಟು ಮಾಡಬಹುದು ಅಂತ ಹೇಳ್ತಾ ಇರೋದು.
ಅಂದ್ರೆ 100 ರೂಪಾಯಿ ಒಂದು ರಿಕವರಿ 100 ರೂಪಾಯಿ ಎರಡು ಆಕೈತಿ. ಈಗ ನೀವು 3100 ರೂಪಾಯಿ ಏನು ಘೋಷಣೆ ಮಾಡ್ರಿ, ಇದು 10.25 ಇರಲಿ, ಅದು ಕಡಿಮೆ ಇರಲಿ, ಎಷ್ಟೋ ಇರಲಿ, ಸರಾಸರಿ 3100 ರೂಪಾಯಿ ಎಲ್ಲಾ ಕಾರ್ಖಾನೆಯವ್ರು ಮೊದಲೇ ಅಡ್ವಾನ್ಸ್ ಆಗಿ ಕೊಡಬೇಕು. ಒಂದು ಪಾಯಿಂಟ್ ರಿಕವರಿ ಜಾಸ್ತಿ ಯಾರ್ದು ಆಕೈತಿ ಅದಕ್ಕೆ 100 ರೂಪಾಯಿ ಯಾಡ್ ಆಗಬೇಕು ಅನ್ನುವಂಥದ್ದನ್ನ ವಿಚಾರ ನೀವು ಹೇಳ್ತಾ ಇದ್ದೀರಿ, ಕ್ಲಿಯರ್?
Very good.
ಈಗ ಎಸ್, ಈಗ ಕರೆಕ್ಟ್. ಈಗ ಇದು ಅರ್ಥ ಆಗದ್ರಿ ವಿಷಯ. ಆದ್ರೂ ಈ ರೈತರದ್ದು ಏನು ವಿಚಾರ, ಈಗ ಮಹಾರಾಷ್ಟ್ರ ಬೌಂಡ್ರಿ ಒಳಗೆ ವಿಚಾರನ ಹೇಳ್ರಿ. ಎಸ್, ಆಗಲಿ. ಮಹಾರಾಷ್ಟ್ರಾಗ ಇದಕ್ಕಿಂತ 13 ರಿಕವರಿ ಅದಾವು, 12 ರಿಕವರಿ ಇದಾವು. ಜಾಸ್ತಿ ರಿಕವರಿ ಇರೋದ್ರ ಆ ರಿಕವರಿ ಆಧಾರ ಮೇಲೆ ಇವತ್ತು 3450 ರೂಪಾಯಿ ಕೊಡತ್ತಾರೋ. ಇವತ್ತು ನಮ್ಮದೇನು ವಿಚಾರ, ಕರ್ನಾಟಕದವ್ರು ಅಲ್ಲಿಂದ ಇಲ್ಲಿ ಬಂದು ಒಂದು 100 ಕಿಲೋಮೀಟರ್ದಾಗ ಒಂದು 10% ಕಬ್ಬು ಒಯ್ತಾರ ತಿಳ್ಕೊರಿ, ಒಂದು 20 ಲಕ್ಷ ಟನ್ ಒಯ್ತಾರ ತಿಳ್ಕೊರಿ, ಹೆಚ್ಚಾ ಕಡಿಮೆ 20 ಲಕ್ಷ ಟನ್ ಕಬ್ಬು ಒಯ್ತಾರ ಅಂತಂದ್ರ 3450 ಕೊಡದ್ಮ್ಯಾಗ ಇವ್ರು 3300 ರೂಪಾಯಿ ಕೊಡಾಕ ಏನು ತೊಂದರೆ ಆಗ್ತೈತಿ? ನಾವು 10 ವರ್ಷದಿಂದ ಸರ್, 10 ವರ್ಷದಿಂದ 3000 ರೂಪಾಯಿ ಒಂದು 7-8 ವರ್ಷ ಅಂದ್ರೆ 3000 ರೂಪಾಯಿ ಅಟ ರೇಟ್ ತಗೋತಾರೆ. ಈಗ ಬಾಯಿ ಪ್ರಾಡಕ್ಟ್ದಾಗ ನಮ್ಗೆ ಲಾಭ ಕೊಡ್ಬೇಕು ಅನ್ನುವಂಥದ್ದು ಕಾನೂನು ಐತೆ. ಅವ್ರು ಇಷ್ಟೆಲ್ಲ ಬೇರೆ ಬೇರೆ ಉತ್ಪಾದನೆಗಳನ್ನ ಮಾಡ್ತಾರೆ.
ಈ 100 ರೂಪಾಯಿ ಹೆಚ್ಚಳ ಮಾಡಿರೋದು ನಾನು ಬೈ ಪ್ರಾಡಕ್ಟ್ ಇಂದ ಅವರಿಗೆ ಲಾಭ ಕೊಡ್ಬೇಕಂತಲೇ ಮಾಡಿಸ್ತಾ ಇರೋದು. ಈ 100 ರೂಪಾಯಿ ನೀವು ಹೇಳಿದ ನಂತರ ಬೈ ಪ್ರಾಡಕ್ಟ್ ಲಾಭದಲ್ಲಿ ಕೊಡ್ಲೇಬೇಕಂತ ಹೇಳಿ ಮಾಡಿಸ್ತಾ ಇರೋದು ನಿಮಗೆ. ನನ್ನ ಪಾಯಿಂಟ್ ಏನಂದ್ರೆ, HNT ಮತ್ತೆ FRP ಪ್ರಕಾರ ಹೋಗ್ಬೇಕಂದ್ರೆ 10.25% ರಿಕವರಿಗೆ ರೈತರಿಗೆ ಸಿಗೋದು ಬರೀ 2650 ರೂಪಾಯಿ. ಆಲ್ರೆಡಿ ಅವರು 2950ರಿಂದ 3000 ರೂಪಾಯಿ ತನಕ ಕೊಡ್ತಾ ಇದ್ರು. ಈ ವರ್ಷ ಇಷ್ಟೆಲ್ಲ ಹೋರಾಟ ಆದ ನಂತರ, ರೈತ ಸಂಘಟನೆಗಳದ್ದು ಬೇಡಿಕೆ ಇಟ್ಟಿದ ನಂತರ ಇನ್ನೂ.